ಜಾತ್ರೆ ಅಂದಮೇಲೆ ಒಂದೊಂದು ಕಡೆ ಒಂದೊಂದು ವಿಶೇಷತೆ ಇರುತ್ತದೆ. ಅಲ್ಲಿನ ಜನರ ಆಚಾರ ವಿಚಾರಗಳಿಗೆ ಅನುಗುಣವಾಗಿ ವಿಭಿನ್ನ ಆಚರಣೆಯನ್ನು ಸಹ ಮಾಡಲಾಗುತ್ತದೆ. ಆದರೆ ಬೇರೆಲ್ಲ ಜಾತ್ರೆಗಿಂತ ಇಲ್ಲಿ ನಡೆಯುವ ಜಾತ್ರೆ ನಿಜಕ್ಕೂ ಡಿಫ್ರೆಂಟ್. ಅರೆ ಏನಪ್ಪ ಈ ಜಾತ್ರೆ ವಿಶೇಷ ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ.
ಒಂದೆಡೆ ಬೃಹತ್ ಗಾತ್ರದ ಸಿಂಹದ ರೀತಿ ಕಾಣುವ ಪ್ರಾಣಿ, ತೋಳ, ಬಾವಲಿ ಸೇರಿದಂತೆ ಬಗೆ ಬಗೆಯ ಮಾದರಿಗಳು. ಇನ್ನೊಂದೆಡೆ ಕಾಡು ಜನರ ರೀತಿ ವಿಭಿನ್ನ ವೇಷಭೂಷಣ ತೊಟ್ಟು ಅವುಗಳನ್ನ ಹೊತ್ತು ಓಡಾಡುತ್ತಾ ಜನರನ್ನ ರಂಜಿಸುತ್ತಲಿರುವ ಜನ. ಮತ್ತೊಂದೆಡೆ ಇವೆಲ್ಲವನ್ನ ಕಣ್ತುಂಬಿಕೊಳ್ಳುತ್ತಾ ಮೊಬೈಲ್ನಲ್ಲಿ ಸೆರೆ ಹಿಡಿದುಕೊಳ್ಳುತ್ತಿರುವ ಪ್ರೇಕ್ಷಕರು. ಅರೆ ಇದೆಂಥ ಉತ್ಸವ ಅಂದ್ಕೊಂಡ್ರ? ಇದೊಂದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ತಾಲೂಕಿನ ಅಮದಳ್ಳಿ ಗ್ರಾಮದಲ್ಲಿ ನಡೆಯುವ ವಿಭಿನ್ನ ಹಾಲಕ್ಕಿಗರ ಹಗರಣ. ಹೌದು, ಗ್ರಾಮದ ನಾರಾಯಣ ದೇವರ ಜಾತ್ರಾ ಮಹೋತ್ಸವವನ್ನ ಪ್ರತಿ ವರ್ಷ ನಡೆಸಲಾಗುತ್ತದೆ. ಹಾಲಕ್ಕಿ ಬುಡಕಟ್ಟು ಸಮಾಜದವರು ಕಾರ್ತಿಕ ಮಾಸದಲ್ಲಿ ಆಚರಿಸುವ ನಾರಾಯಣ ದೇವರ ಜಾತ್ರೆಯನ್ನ ದಿಂಡಿ ಜಾತ್ರೆ ಎಂದೇ ಕರೆಯಲಾಗುತ್ತದೆ. ಈ ಜಾತ್ರೆಯಲ್ಲಿ ಅಣಕು ಪ್ರದರ್ಶನ ಮಾಡುವ ಹಗರಣ ಉತ್ಸವ ಆಯೋಜಿಸುವುದೇ ಇಲ್ಲಿನ ವಿಶೇಷ. ಬ್ರಿಟಿಷರ ಕಾಲದಿಂದ ಹಾಲಕ್ಕಿ ಸಮುದಾಯದವರು ಈ ಹಗರಣ ಉತ್ಸವವನ್ನ ನಡೆಸಿಕೊಂಡು ಬರುತ್ತಿದ್ದಾರೆ. ಹಿಂದೆ ಬ್ರಿಟಿಷರ ದಬ್ಬಾಳಿಕೆಯನ್ನ ತಿಳಿಸಲು ಇಂಗ್ಲಿಷ್ ಭಾಷೆ ಬರದ ಹಿನ್ನೆಲೆಯಲ್ಲಿ ಹಾಲಕ್ಕಿ ಸಮಾಜದವರು ಹಗರಣ ಉತ್ಸವದ ಮೂಲಕ ಅಣಕು ಪ್ರದರ್ಶನದಂತೆ ವೇಷ ತೊಟ್ಟು ಬ್ರಿಟಿಷರಿಗೆ ತಿಳಿಸುತ್ತಿದ್ದರಂತೆ. ನಂತರದ ದಿನಗಳಲ್ಲಿ ಇದೊಂದು ಸಂಪ್ರದಾಯದಂತೆ ನಡೆದುಕೊಂಡು ಬಂದಿದ್ದು, ಪ್ರತಿ ವರ್ಷ ದಿಂಡಿ ಉತ್ಸವದಲ್ಲಿ ಆಕರ್ಷಣೆ ಉಂಟು ಮಾಡುತ್ತದೆ.
ಇದು ಅಮದಳ್ಳಿ ದಿಂಡಿ ಹಬ್ಬ ಅಂತ, ಅಂದರೆ ನಾರಾಯಣ ದೇವರ ಕಾರ್ತಿಕೋತ್ಸವ ಪ್ರತಿ ವರ್ಷ ನಡೀತದೆ, ಹೆಚ್ಚು ಕಡಿಮೆ ಡಿಸೆಂಬರ್ದಲ್ಲಿ ನಡೀತದೆ. ಇದರಲ್ಲಿ ವಿಶೇಷವಾಗಿ ನೀವು ಕಾಣ್ತಕ್ಕಂಥದ್ದು ಹಾಲಕ್ಕಿಗರಣ ಹಗರಣಗಳು ಅಂತ. ಹಗರಣ ಅಂದರೆ ವೇಷ, ರಾಜಕೀಯ ಹಗರಣಗಳು ಬೇರೆ, ಈ ವೇಷಗಳು ಬೇರೆ. ಆದರೆ ವಿಶೇಷವಾಗಿ ನಮ್ಮ ಹಾಲಕ್ಕಿ ಸಂಪ್ರದಾಯದಲ್ಲಿ ಏನಿದೆ ಅಂದರೆ, ಈಗ ನಾವು ಗುಮ್ಟೆ ಪಾಕ್ ಮಾಡ್ತೀವಿ, ದೇವ್ರ ಮನೆ ಕುಡಿದ ಅಂತ ಮಾಡ್ತೀವಿ. ಆ ಸಂದರ್ಭದಲ್ಲೆಲ್ಲ ಹಗರಣಗಳು ಮನರಂಜನೆಗಾಗಿ ಮಾಡ್ತಾ ಇರ್ತೀವಿ. ಸೊ ನಂತರ ಮುಂದೆ ಬರುತ್ತೆ ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಏನಾಯಿತು, ಬ್ರಿಟಿಷರ ದಬ್ಬಾಳಿಕೆಗಳು ನಮ್ಮ ಜನರ ಮೇಲೆ ಹೆಚ್ಚಾದಾಗ ಅವರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್, ಅಂದರೆ ಭಾಷೆಯ ಪ್ರಾಬ್ಲಮ್ ಇರೋದ್ರಿಂದ ಅದನ್ನು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಾಯಿರಲಿಲ್ಲ. ಈ ವೇಷಗಳನ್ನು ಮಾಡೋದ್ರ ಮೂಲಕ, ಬೇರೆ ಬೇರೆ ಪ್ಲೇ ಆರ್ಟ್ ಬೋರ್ಡ್ಗಳ ಮಾಡೋದ್ರ ಮೂಲಕ ಅವರಿಗೆ ನಾವು ಏನು ಹೇಳಬೇಕು ಅಥವಾ ಅವ್ರದ್ದು ದೌರ್ಜನ್ಯನ ಯಾವ ರೀತಿ ತಡಿಬೇಕು ಅನ್ನೋದ್ರ ಬಗ್ಗೆ ಅವರಿಗೆ ಮೆಸೇಜನ್ನು ಕನ್ವೆ ಮಾಡ್ತಾಯಿದ್ರು. ಅದು ಆವಾಗ ಅದು ತುಂಬ ಪಾಪ್ಯುಲಾರಿಟಿ ಕೂಡ ಆಯಿತು. ಅಂದರೆ ಬೇರೆ ಬೇರೆ ದೇಶದಲ್ಲಿ ಕೂಡ ಇದೆಲ್ಲ ಹೊರಡ್ಲಿಕ್ಕೆ ಸಾಧ್ಯ ಆಯಿತು.
ಈಗೂ ಕೂಡ ಮಾಡ್ತಾ ಇದ್ದಾರೆ. ಭಾಳ ವಿಶೇಷವಾಗಿ ಇಲ್ಲಿ ಕೇವಲ ಹಾಲಕ್ಕಿಗಳು ಮಾತ್ರ ಇಲ್ಲ, ಎಲ್ಲ ಸಮಾಜದವರು ಮಾಡ್ತಾ ಇರೋ ಭಾಳ ಖುಷಿ ವಿಷಯ. ಆದರೆ ದೊಡ್ಡ ದೊಡ್ಡ ಪ್ರಾಣಿಗಳು ಈ ಥರ ವಿಶೇಷ ಐಟಮ್ಸ್ ಏನಿದೆಯಲ್ಲ, ಅದು ಬಹುಶಃ ಇವತ್ತು ಇರುವಂಥ 4-5 ಕೂಡ ನಮ್ಮ ಹಾಲಕ್ಕಿ ಕಮ್ಯುನಿಟಿಯರೇ ಮಾಡಿದ್ದು. ಬಟ್ ಯಾರದೇ ದುಡ್ಡನ್ನು ನಿರೀಕ್ಷಿಸಿ, ಬಹುಮಾನ ನಿರೀಕ್ಷೆ ಆಗದೆ ನಮ್ಮ ಊರಿನ ಒಂದು ಕಲೆ ಅಥವಾ ನಮ್ಮೂರಿನ ಸಂಸ್ಕೃತಿ ಬಿಂಬಿಸಬೇಕು ಅಂತ ಮಾಡ್ತಾ ಇರುವಂಥದ್ದು ನೋಡ್ತಾ ಇದ್ದೀರಿ ನೀವೆಲ್ಲ. ವರ್ಷದಿಂದ ವರ್ಷಕ್ಕೆ ಲಕ್ಷಾಂತರ ಜನ, ಸಹಸ್ರಾರು ಜನ ಇಲ್ಲಿ ಬಂದು ಸೇರ್ತಾರೆ. ಗೋವಾ ಇರ್ಬೋದು, ಆಮೇಲೆ ಮಹಾರಾಷ್ಟ್ರ ಇರ್ಬೋದು, ಉಡುಪಿ ಇರ್ಬೋದು, ಈ ಕಡೆಯಿಂದ ಬೇರೆ ಬೇರೆ ನಮ್ಮ ಹತ್ರ ಜಿಲ್ಲೆಗಳಿಂದ, ಬೆಳಗಾವಿಯಿಂದ ಇರ್ಬೋದು, ಮತ್ತು ನಮ್ಮ ಊರು ಜನ ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಕೆಲಸ ಮಾಡ್ತಾರೆ ಅವರೆಲ್ಲ ಈ ಜಾತ್ರೆಗೆ ಮುದ್ದಾಮಾಗಿ ಬರ್ತಾರೆ. ಇದು ವಿಶೇಷವಾಗಿ ಹಗರಣ ನೋಡಬೇಕು, ದೇವ್ರ ಕೃಪೆ ಪಾತ್ರ ಆಗ್ಬೇಕಂತ ತುಂಬ ಈ ವರ್ಷನೂ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಬ್ರಿಟಿಷ್ ಕಾಲದಿಂದಲೂ ಹಾಲಕ್ಕಿ ಸಮುದಾಯದವರಿಂದ ಆಚರಿಸಿಕೊಂಡು ಬರಲಾಗುತ್ತಿರುವ ಹಾಲಕ್ಕಿ ಹಗರಣವನ್ನ ಇಂದಿಗೂ ಚಾಚು ತಪ್ಪದೆ ಆಚರಣೆ ಮಾಡುತ್ತಿದ್ದು, ಶನಿವಾರವೂ ಕಾಡು ಜನರ ವೇಷಭೂಷಣದಲ್ಲಿ ಬಂದ ಜನರು ಕೂಡ ನೆರೆದವರನ್ನ ರಂಜಿಸುವ ಪ್ರಯತ್ನ ನಡೆಸಿದರು. ಸಿಂಹದ ರೂಪದ ಬಾಲದಲ್ಲಿಯೂ ತಲೆ ಮಾದರಿ ಹೊಂದಿದ್ದ ಪ್ರಾಣಿ ಮಾದರಿ, ಬಾವಲಿ, ವಿವಿಧ ಬೃಹತ್ ಪ್ರಾಣಿಗಳು ಜನರ ಮೆಚ್ಚುಗೆಗೆ ಪಾತ್ರವಾಯಿತು. ಇದಲ್ಲದೆ ತೋಳ, ವಿವಿಧ ದೇವರ ಮಾದರಿಗಳನ್ನು ಸಹ ಪ್ರದರ್ಶಿಸಲಾಯಿತು. ಜೊತೆಗೆ ಯಕ್ಷಗಾನ, ಅಯ್ಯಪ್ಪ ಸ್ವಾಮಿ ಸೇರಿದಂತೆ 10 ಹಲವು ಅಣಕು ಪ್ರದರ್ಶನಗಳನ್ನ ಮಾಡಲಾಯಿತು. ಈ ಹಿಂದೆ ಬ್ರಿಟಿಷರ ಶೌರ್ಯ ದಬ್ಬಾಳಿಕೆಯನ್ನ ವ್ಯಕ್ತಪಡಿಸಲು ಭಾಷೆ ಬಾರದ ಹಾಲಕ್ಕಿ ಸಮುದಾಯದವರು ಈ ರೀತಿ ಅಣಕು ಪ್ರದರ್ಶನಗಳ ಮೂಲಕ ಖಂಡಿಸಿ ಆಂಗ್ಲರ ಕಿವಿ ಹಿಂಡುತ್ತಿದ್ದರು. ಅಂದಿನಿಂದಲೂ ಹಾಲಕ್ಕಿ ಸಮುದಾಯದವರು ಹಗರಣವನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಇದು ಕೇವಲ 1 ಗಂಟೆ ಪ್ರದರ್ಶನ ಅಂತ ಕಂಡರೂ ಈ ಪ್ರದರ್ಶನದ ಹಿಂದೆ ಯುವಕರು ತಿಂಗಳಿಗೂ ಹೆಚ್ಚು ಕಾಲ ಬಿಡುವಿನ ಸಮಯವನ್ನ ಈ ಮಾದರಿಗಳ ತಯಾರಿಕೆಗೆ ಬಳಸುತ್ತಾರೆ. ಒಂದು ಮಾದರಿಯ ಪ್ರಾಣಿ ತಯಾರಿಸಲು 25,000ರಿಂದ 35,000 ಖರ್ಚಾಗುತ್ತದೆ. ಆದರೆ ಇದನ್ನ ನಾವು ಯಾರ ಬಳಿಯೂ ಬೇಡುವುದಿಲ್ಲ. ಸರ್ಕಾರ ಇಂತಹ ಜನಪದ ಉತ್ಸವವನ್ನ ಪ್ರೋತ್ಸಾಹಿಸಲು ಕೆಲಸ ಮಾಡಬೇಕು. ಅಂದಾಗ ಇಂತಹ ಪ್ರದರ್ಶನಗಳಿಗೆ ಇನ್ನಷ್ಟು ಉತ್ಸಾಹ ದೊರೆಯುತ್ತದೆ ಎನ್ನುತ್ತಾರೆ ಸ್ಥಳೀಯರು.
ಈ ಒಂದು ದಿಂಡಿ ಹಬ್ಬವು ಕಾರ್ತಿಕ ಮಾಸದಲ್ಲಿ ಬರುವಂಥ ಒಂದು ಹಬ್ಬವಾಗಿದೆ. ಈ ಹಬ್ಬದ ವಿಶೇಷತೆ ಏನೆಂದರೆ, ಊರಿನಲ್ಲಿರುವಂಥ ಸಮಸ್ಯೆ ಎಲ್ಲವನ್ನು ಪರಿಹರಿಸಲು ನಮ್ಮ ಪಲ್ಲಕ್ಕಿ ಮುಖಾಂತರ ದೇವರು ಊರೂರು ಸುತ್ತುತ್ತಾ ಈ ಒಂದು ಹಗರಣೆ ನಡೆಯುವಂಥ ಸ್ಥಳಕ್ಕೆ ಬಂದಾಗ ಊರಿನಲ್ಲಿರುವಂಥ ಸಾಮಾನ್ಯವಾಗಿ ಎಲ್ಲರೂ ಬಡವರೇ, ತಾವು ಕೂಡಿಟ್ಟ ಹಣವನ್ನು ತೆಗೆದುಕೊಂಡು ಸುಮಾರು 20-21 ದಿವಸ 15-20 ಮಕ್ಕಳು ದುಡಿದರೆ ಈ ಒಂದು ವೇಷವನ್ನು ತಯಾರಿ ಮಾಡಬಹುದು ಎನ್ನುವುದನ್ನು ಒಕ್ಕಟ್ಟಿನ ಮುಖಾಂತರವಾಗಿ ತೋರಿಸ್ಕೊಡ್ತಾ ಇದ್ದಾರೆ. ಈ ಒಂದು ಹಗರಣೆ ಪೂರ್ವಿಕ ಕಾಲದಲ್ಲಿ ಮಾಡುತ್ತಾ ಬಂದರೂ ಸಹ ಈ ರೀತಿ ದೀಪದ ವ್ಯವಸ್ಥೆ ಇರಲಿಲ್ಲ. ಆವಾಗ ಚೂಡಿ ಬೆಳಕಿನ ವ್ಯವಸ್ಥೆ, ಅದರಲ್ಲಿಯೂ ಸಹ ತಮ್ಮ ಕಲೆಯನ್ನು ಪ್ರದರ್ಶಿಸಿ ಮುಂದಿನ ಪೀಳಿಗೆಗಾಗಿ ಈ ಒಂದು ಕಲೆಯನ್ನು ನಮಗೆ ಬಳುವಳಿಯಾಗಿ ನೀಡಿ ಹೋಗಿದ್ದಾರೆ. ಅವರ ಹೆಸರನ್ನು ಉಳಿಸಬೇಕು, ಬೆಳೆಸಬೇಕು ಎನ್ನುವಂಥ ದೃಷ್ಟಿಯಿಂದ ಈ ಒಂದು ಹಗರಣೆಯನ್ನು ನಾವು ಮಾಡುತ್ತಾ ಬಂದಿದ್ದೇವೆ. ಕಾಲಕ್ರಮೇಣವಾಗಿ ಈ ಹಗರಣೆಗೆ ಮಾಡಲು ಈ ಬಣ್ಣದವಿರಬಹುದು, ಹಾಳೆಯ ಸಮಸ್ಯೆ ಇರ್ಬೋದು, ಬಟ್ಟೆಯ ಸಮಸ್ಯೆ ಇರುವುದು, ಇದಕ್ಕೆಲ್ಲ ತಗಲುವ ವೆಚ್ಚ ಸಾಧಾರಣವಾಗಿ 15ರಿಂದ 20 ಸಾವಿರ ತನಕ ನಮಗೆ ಖರ್ಚಿದೆ. ಆ ಖರ್ಚು ನಾವು ಎಲ್ಲಿಂದ ತರುವುದು? ಯಾರಿಂದಲೂ ನಮಗೆ ಒಂದು ಧನ ಸಹಾಯವನ್ನು ಇಲ್ಲ. ಸರ್ಕಾರದಿಂದಾಗಲಿ, ಪ್ರತಿನಿಧಿಗಳಿಂದಾಗಲಿ, ಪಂಚಾಯಿತಿಯಿಂದಾಗಲಿ ಯಾರಿಂದಲೂ ಸಹ ನಮಗೆ 1 ರೂಪಾಯಿ ಧನ ಸಹಾಯ ಬಂದಿಲ್ಲ. ಹಾಗೂ ನಾವು ಬೇಡಲು ಯಾರಿಂತರ ಹೋಗುವವರು ಅಲ್ಲ. ನಮ್ಮ ಕೂಡಿಟ್ಟ ಹಣವನ್ನೆಲ್ಲವನ್ನ ಈ ಒಂದು ಕಲೆಗಾಗಿ ನಾವು ದಾರಿ ಎರೆಯುತ್ತಾ ಇದ್ದೇವೆ ಹಾಗೂ ನಮ್ಮ ಕಲೆಯನ್ನು ನಾವು ತೋರಿಸ್ಕೊಡ್ತಾ ಇದ್ದೇವೆ.
ಒಟ್ಟಿನಲ್ಲಿ ವಿವಿಧ ಬಗೆಯ ಅಣಕು ಪ್ರದರ್ಶನಗಳನ್ನು ಪ್ರದರ್ಶಿಸುವ ಮೂಲಕ ಅಮದಳ್ಳಿ ಗ್ರಾಮದಲ್ಲಿ ನಡೆಯುವ ದಿಂಡಿ ಜಾತ್ರೆ ವಿಶೇಷ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇಂದಿಗೂ ನಮ್ಮ ಸಂಪ್ರದಾಯವನ್ನ ಉಳಿಸಲು ಹಾಲಕ್ಕಿ ಸಮುದಾಯದವರು ಮಾಡುತ್ತಿದ್ದ ಈ ಹಗರಣ ಉತ್ಸವ ನಿಜಕ್ಕೂ ಶ್ಲಾಘನೀಯ. Vismaya news, Karwar.